Moral Mitra.
ಕತೆ ಏಕತೆಯಲ್ಲಿ ಶಕ್ತಿ. ಅವನಿ ಅರಣ್ಯ ಹಸಿರಿನಿಂದ ತುಂಬಿರುವ, ಹಕ್ಕಿಗಳ ಹಾಡುಗಳಿಂದ ಜಗಮಗಿಸುವ, ನದಿಗಳ ಹರಿವಿನಿಂದ ಮನಸ್ಸು ಮಾರುಹೋಗುವ ಒಂದು ಸುಂದರ ಸ್ಥಳ. ಅಲ್ಲಿದ್ದವು ನಾಲ್ಕು ಹೃದಯವಂತ ಜಿಂಕೆಗಳು, ಗಗನ್, ಮಿಂಚು, ತುಳಸಿ ಮತ್ತು ಚಿಕ್ಕಿ. ಅವರು ಹಗಲಿನಲ್ಲಿ ಆಟವಾಡುತ್ತಿದ್ದರು, ಹಸಿರು ಹುಲ್ಲು ತಿಂದು ವಿಶ್ರಾಂತಿ ಪಡೆಯುತ್ತಿದ್ದರು, ಪರಸ್ಪರ ನಗು ಹಂಚಿಕೊಳ್ಳುತ್ತಿದ್ದರು. ಒಬ್ಬರಿಗೊಬ್ಬರು ಏನಾದರೂ ಸಮಸ್ಯೆ ಬಂದರೆ ಎಲ್ಲರೂ ಧಾವಿಸುತ್ತಿದ್ದರು. ಅವರ ಸ್ನೇಹ ಅಡಿಗಲ್ಲಿನಂತೆ ದೃಢವಿತ್ತು. ನಮ್ಮ ಸ್ನೇಹ ಎಷ್ಟು ಅಮೂಲ್ಯ, ನಾವು ಒಟ್ಟಾಗಿ ಇದ್ರೆ ಯಾವ ಅಪಾಯ ಬಂದರೂ ಹೆದರುವುದಿಲ್ಲ. ಹೌದು ಮಿಂಚು, ನಾವು ಸಹಕಾರದಿಂದ ಬಾಳ್ತಾ ಇದ್ದೀವಿ, ಅದೇ ನಮ್ಮ ಶಕ್ತಿ ಎಂದು ಮಾತನಾಡಿಕೊಂಡವು. ಈ ಮಾತುಗಳನ್ನು ಅರಣ್ಯದ ಬದಿಯ ಹೂಮನೆಯಲ್ಲಿ ಕುಳಿತಿದ್ದ ರುದ್ರಸಿಂಹ ಕೇಳುತ್ತಿದ್ದ. ಅದು ಬಲಿಷ್ಠ, ಧೈರ್ಯಶಾಲಿ. ಆದರೆ ಈಗ ತನ್ನ ಬೇಟೆಗಾಗಿ ಈ ನಾಲ್ಕು ಜಿಂಕೆಗಳ ಮೇಲೆ ಗುರಿ ಇಟ್ಟಿತು. ನಾಲ್ಕು ಜಿಂಕೆಗಳು ಒಟ್ಟಾಗಿ ಇದ್ದರೆ ಹಿಡಿಯಲು ಸಾಧ್ಯವಿಲ್ಲ, ಆದರೆ ಅವರ ಸ್ನೇಹವನ್ನೇ ಒಡೆದು ಹಾಕಿದ್ರೆ ಎಂದು ರುದ್ರ ತನ್ನ ಮನಸ್ಸಲ್ಲೇ ಯೋಜನೆ ಹಾಕಿಕೊಂಡಿತು. ಅದೇ ಯೋಜನೆಯಿಂದ ರುದ್ರ ಮೊದಲಿಗೆ ಗಗನ್ ಬಳಿ ಬಂತು. ಗಗನ್, ನಿನ್ನಂಥ ಬುದ್ಧಿವಂತ ಜಿಂಕೆ ಇಲ್ಲ. ಆದರೆ ನೀನು ಸದಾ ಮಿಂಚು, ತುಳಸಿ, ಚಿಕ್ಕಿಯ ಜೊತೆಗೆ ಇರುವುದರಿಂದ ನಿನ್ನ ಶಕ್ತಿ ಕಳೆದುಕೊಳ್ಳುತ್ತಿದೀಯಾ. ಮಿಕ್ಕ ಜಿಂಕೆಗಳಿಗೂ ಇದೇ ಹೋಲಿಕೆಯ ಮಾತುಗಳ ಮೂಲಕ ರುದ್ರ ಅವರ ನಡುವೆ ಅನುಮಾನದ ಬೀಜಗಳನ್ನು ಬಿತ್ತಿತ್ತು. ಹತ್ತು ದಿನಗಳಲ್ಲಿ ಅವರು ಒಬ್ಬರ ಮೇಲೊಬ್ಬರು ಶಂಕೆ ಇಟ್ಟುಕೊಂಡರು. ಕೊನೆಗೆ ಆ ಸ್ನೇಹದ ಸರಪಳಿ ಒಡೆದು ಹೋಯಿತು. ಒಂದಾಗಿದವರು ಈಗ ಬೇರೆ ಬೇರೆ. ಗಗನ್ ನದಿಯ ತೀರದಲ್ಲಿ ಮೌನವಾಗಿ ನಿಂತಿದ್ದ. ಮಿಂಚು ಎಲೆಗಳ ಪಕ್ಕ ಏಕಾಂತವಾಗಿ ಆಹಾರ ಹುಡುಕುತ್ತಿದ್ದಳು. ತುಳಸಿ ಮರದ ನೆರಳಲ್ಲಿ ಕಣ್ಣೀರಿಂದ ನೆನೆಸಿದಳು. ಚಿಕ್ಕಿ ಬಿದಿರಿನ ಎಲೆಗಳ ಮಧ್ಯೆ ಮಂಕಾಗಿದ್ದಳು. ಅವರ ನಡುವೆ ನಗೆಯಿಲ್ಲ, ಆಟವಿಲ್ಲ. ಅವರೊಳಗಿನ ಶಂಕೆಗಳು ಸ್ನೇಹದ ನೆನಪುಗಳನ್ನು ಮಂಕು ಮಾಡುತ್ತಾ ಹೋದವು. ಸಂಜೆಯ ಮಬ್ಬಿನಲ್ಲಿ ಮಿಂಚು ವಿಶ್ರಾಂತಿ ಪಡೆಯುತ್ತಿದ್ದಳು. ಅದಕ್ಕಾಗಿಯೇ ಹೊಂಚು ಹಾಕುತ್ತಿದ್ದ ರುದ್ರ ಮುಂದೆ ಬರುತ್ತಿತ್ತು. ಆ ಕ್ಷಣದಲ್ಲಿ ಅವಳು ಎಚ್ಚೆತ್ತು ಹೆದರಿದಳು. ಗಗನ್, ತುಳಸಿ, ಚಿಕ್ಕಿ, ದಯವಿಟ್ಟು ನನ್ನನ್ನು ಕಾಪಾಡಿ ಎಂದು ಮಿಂಚು ಕೂಗಿದಳು. ಅವಳ ಧ್ವನಿ ಅರಣ್ಯವಿಡೀ ಹರಡಿತು. ಆ ಧ್ವನಿಯನ್ನು ಕೇಳಿದ ಗಗನ್ ನದಿಯಿಂದ ಓಡಿದ. ತುಳಸಿ ಮರದ ನೆರಳಿನಿಂದ ಹೊರಟಳು. ಚಿಕ್ಕಿ ಎಲೆಗಳ ಮಧ್ಯದಿಂದ ನುಗ್ಗಿದಳು. ಅವರು ಒಂದಾಗಿ ಮಿಂಚುವೆಡೆ ಓಡಿದರು. ಅವರನ್ನು ನೋಡಿದ ರುದ್ರ ಗಾಬರಿಯಾಯಿತು.
ಅವನ ಮುಂದೆ ಈಗ ಒಬ್ಬ ಮಿಂಚು ಅಲ್ಲ, ನಾಲ್ಕು ಸ್ನೇಹಿತರು ಒಟ್ಟಾಗಿ ನಿಂತರು. ಅವರ ವೇಗ, ಚಾತುರ್ಯ ಮತ್ತು ಒಗ್ಗಟ್ಟಿನಿಂದ ಸಿಂಹ ಓಡಿಹೋಯಿತು. ನಾವು ಒಬ್ಬರನ್ನೊಬ್ಬರು ಶಂಕಿಸಿದೆವು, ಅದೇ ನಮ್ಮ ದೊಡ್ಡ ತಪ್ಪು. ಒಟ್ಟಾಗಿದ್ದರೆ ನಾವು ಬಲಿಷ್ಠ, ಒಂಟಿತನ ನಮ್ಮ ಶಕ್ತಿಯನ್ನು ಕಳೆದುಹಾಕುತ್ತದೆ. ನಮ್ಮ ಒಗ್ಗಟ್ಟೇ ನಮ್ಮ ಬಲ. ಅದನ್ನೇ ರುದ್ರ ಗುರಿ ಮಾಡಿದ್ದ. ಇನ್ನು ಮುಂದೆ ನಾವು ಯಾವ ಶಂಕೆಗೆಲ್ಲ ತಲೆ ಕೊಡುವುದಿಲ್ಲ, ಒಟ್ಟಾಗಿ ಇರುತ್ತೇವೆ ಎಂದು ತೀರ್ಮಾನಿಸಿದವು. ಅವರು ಮತ್ತೆ ಆಟವಾಡಿದರು, ಆಹಾರ ಹಂಚಿಕೊಂಡರು, ಹೃದಯ ಹೃದಯಕ್ಕೆ ಮತ್ತೊಮ್ಮೆ ಸಿಹಿಯಾದ ಸ್ನೇಹ ಕಟ್ಟಿದರು. ನೀತಿ: ಏಕತೆ ಎಂಬುದೇ ಶಕ್ತಿ, ಇದು ಕೇವಲ ಮಾತಲ್ಲ. ಒಬ್ಬರ ಶಕ್ತಿಗೆ ಗಡಿ ಇದೆ, ಆದರೆ ಒಗ್ಗಟ್ಟಿನ ಶಕ್ತಿಗೆ ಕೊನೆ ಇಲ್ಲ. ಜೊತೆಯಾಗಿ ಇರುವವರು ಯಾವ ಅಪಾಯಕ್ಕೂ ತಲೆಬಾಗುವುದಿಲ್ಲ.